ವಿದೇಶದಲ್ಲಿರುವ ಪ್ರಜ್ವಲ್ ಕರೆಸಲು ಕಸರತ್ತು ನಡೆಸಲಾಗ್ತಿದೆ. ನಿನ್ನೆ ರಾತ್ರಿ ಪ್ರಜ್ವಲ್ ಸಂಪರ್ಕಿಸಲು ಕುಟುಂಬಸ್ಥರು ಯತ್ನಿಸಿದ್ದಾರೆ. ಶತಾಯಗತಾಯ ಪ್ರಜ್ವಲ್ರನ್ನ ವಾಪಸ್ ಕರೆಸಬೇಕು ಅನ್ನೋ ನಿಟ್ಟಿನಲ್ಲಿ ಕುಟುಂಬಸ್ಥರು ಯತ್ನಿಸುತ್ತಿದ್ದಾರೆ. ಭವಾನಿ ಸಂಬಂಧಿಕರ ಮೂಲಕ ವಾಪಸ್ ಕರೆಸಲು ಯತ್ನಿಸಲಾಗಿದೆ. ವಿದೇಶದಲ್ಲಿರುವಂತಹ ಪ್ರಜ್ವಲ್ ಸ್ನೇಹಿತರ ಮೂಲಕ ಪ್ರಜ್ವಲ್ರನ್ನ ಸಂಪರ್ಕ ಮಾಡೋದಿಕ್ಕೆ ಪ್ರಯತ್ನ ಮಾಡಲಾಗಿದೆ. 3-4 ದಿನದಲ್ಲಿ SIT ಮುಂದೆ ಹಾಜರುಪಡಿಸಲು ಪ್ರಯತ್ನ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸುನೀಲ್ ನೇರ ಸಂಪರ್ಕದಲ್ಲಿ. ಎಸ್ ಸುನೀಲ್, ಒಂದ್ ಕಡೆ ಶೋಕಾಸ್ ನೋಟಿಸ್ ಜಾರಿಯಾಗಿದೆ, ಮತ್ತೊಂದೆಡೆ ಖುದ್ದು ದೇವೇಗೌಡರೇ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಆದ್ರೆ ಪ್ರಜ್ವಲ್ ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ನೀಡಿರೋದು ಕಂಡು ಬಂದಿಲ್ಲ. ಇನ್ನೊಂದೆಡೆ ಕುಟುಂಬಸ್ಥರು ಶತಾಯಗತಾಯ ಅವರನ್ನ ವಾಪಸ್ ಕರೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಂಬಂಧಿಕರೇನಾದ್ರೂ ವಿದೇಶದಲ್ಲಿದ್ದಾರಾ? ಜೊತೆಗೆ ಸಂಬಂಧಿಕರ ಜೊತೆಗೆ ಪ್ರಜ್ವಲ್ ಏನಾದ್ರೂ ಇದ್ದಾರಾ? ಈ ಬಗ್ಗೆ ಮಾಹಿತಿ ಏನಾದ್ರೂ ಇದೆಯಾ ಹೇಗೆ?
ಶುಭಶ್ರೀ, ಪ್ರಮುಖವಾಗಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಈಗಾಗಲೇ ವಿದೇಶಕ್ಕೆ ತೆರಳಿ ಸುಮಾರು ಒಂದು ತಿಂಗಳು ಕೂಡ ಕಳೀತಾ ಬಂತು. ಆದರೆ ಎಲ್ಲಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಆದರೆ ಈಗಾಗಲೇ ಒಂದು ಕಡೆ ದೇವೇಗೌಡರು ಕೂಡ ಅವರಿಗೆ ವಾರ್ನಿಂಗ್ ಕೂಡ ಕೊಟ್ಟಿರುವಂಥದ್ದು, ಆದಷ್ಟು ಬೇಗ ತನಿಖೆಗೆ ಬಂದು ಸಹಕರಿಸಬೇಕು, ಇದನ್ನು ವಾರ್ನಿಂಗ್ ಕೂಡ ಅಂತ ಹೇಳಿ ದೇವೇಗೌಡರು ಖುದ್ದಾಗಿ ಟ್ವೀಟ್ ಮೂಲಕ ವಾರ್ನಿಂಗ್ ಕೂಡ ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ SIT ಅಧಿಕಾರಿಗಳು ಕೂಡ ಈಗಾಗಲೇ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದರ ನಡುವೆ ಈಗಾಗಲೇ ವಿದೇಶಾಂಗ ಸಚಿವಾಲಯ ಸೋಕಾಸ್ ನೋಟಿಸ್ ಕೂಡ ಈಗಾಗಲೇ ಪ್ರಜ್ವಲ್ ರೇವಣ್ಣರಿಗೆ ಕೊಟ್ಟಿರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣರನ್ನ ವಿದೇಶದಿಂದ ದೇಶಕ್ಕೆ ಕರೆಸಲು ಕುಟುಂಬಸ್ಥರು ಕೂಡ ಈಗಾಗಲೇ ಶತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಆಯಾಮದಲ್ಲೂ ಕೂಡ ಅವರನ್ನು ಕರೆಸುವಂತ ಪ್ರಯತ್ನಗಳು ಕೂಡ ನಡೀತಾ ಇರುತ್ತೆ. ಪ್ರಮುಖವಾಗಿ ಭವಾನಿ ರೇವಣ್ಣ ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ತಾಯಿ ಅಂದ್ರೆ ಅವರ ಒಂದು ಸಂಬಂಧಿಕರಿಂದ ಪ್ರಜ್ವಲ್ ರೇವಣ್ಣ ಸಂಪರ್ಕಕ್ಕೆ ಕೂಡ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾರ್ಯಾರು ವಿದೇಶದಲ್ಲಿದ್ದಾರೆ ಅವರ ಆಪ್ತರಾಗ್ಬೋದು, ಸ್ನೇಹಿತರು, ಕುಟುಂಬಸ್ಥರು ಅಂದರೆ ಅವರ ಮೂಲಕ ಪ್ರಜ್ವಲ್ ರೇವಣ್ಣ ಸಂಪರ್ಕಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವಂಥದ್ದು. ನಿನ್ನೆ ರಾತ್ರಿಯಿಂದಲೂ ಕೂಡ ನಿರಂತರವಾಗಿ ಪ್ರಜ್ವಲ್ ರೇವಣ್ಣ ಸಂಪರ್ಕಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈಗಾಗಲೇ ಈ ಒಂದು ಪ್ರಕರಣ ಬೇರೆ ಬೇರೆ ಆಯಾಮಗಳನ್ನು ಕೂಡ ಪಡಿತಾ ಇದೆ. ಸೋಕಾಸ್ ನೋಟಿಸ್ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇನ್ನೊಂದು ಕಡೆ ಅವರ ಪಾಸ್ಪೋರ್ಟ್ ಕೂಡ ರದ್ದಾಗಿದೆ. ಇದರಿಂದ ಬೇರೆ ರೀತಿ ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಆ ಒಂದು ಹಿನ್ನೆಲೆ ಒಂದು ಕಡೆ ಪಾಸ್ಪೋರ್ಟ್ ರದ್ದಾದರೆ ಮತ್ತಷ್ಟು ಮುಜುಗರಕ್ಕೆ ಈಡಾಗಬೇಕಾಗುತ್ತೆ. ಆ ಒಂದು ಮುಜುಗರವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಆದಷ್ಟು ಬೇಗ ಅವ್ರನ್ನ ದೇಶಕ್ಕೆ ಕರೆದಿ SIT ಮುಂದೆ ಹಾಜರು ಮಾಡಿಸಲಿಕ್ಕೆ ಪ್ರಯತ್ನಗಳು ಕೂಡ ನಡೀತಾ ಇರುವಂಥದ್ದು. ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಅವರು ಈಗಾಗಲೇ ಅವರ ತಾಯಿಯ ಕಡೆ ತಾಯಿ ಮತ್ತು ತಾಯಿಯವರ ಕಡೆಯನ್ನ ಸಂಪರ್ಕದಲ್ಲಿದ್ದ ಮಾಹಿತಿ ಕೂಡ ಲಭ್ಯವಾಗಿದೆ. ಆ ಒಂದು ಮಾಹಿತಿ ಆಧರಿಸಿ ಅವರ ಕುಟುಂಬಸ್ಥರು ಕೂಡ ಈಗಾಗಲೇ ಪ್ರಮುಖವಾಗಿ ಯಾರು ಪ್ರಜ್ವಲ್ ರೇವಣ್ಣ ಆಪ್ತರಾಗ್ಬೋದು, ಸ್ನೇಹಿತರು ಯಾರು ವಿದೇಶದಲ್ಲಿದ್ದಾರೆ ಅವರ ಮೂಲಕ ಪ್ರಜ್ವಲ್ ರೇವಣ್ಣ ಅವರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನ ಕೂಡ ದೊಡ್ಡ ಮಟ್ಟಿಗೆ ನಡೀತಾ ಇರುವಂಥದ್ದು. ಹೀಗಾಗಿ ಶೀಘ್ರದಲ್ಲಿ ಅಂದ್ರೆ 3-4 ದಿನದ ಒಳಗಾಗಿ ಪ್ರಜ್ವಲ್ ರೇವಣ್ಣ ದೇಶಕ್ಕೆ ಬರುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಯಾಕೆಂದ್ರೆ ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಒಂದ್ ಕಡೆ ದೇವೇಗೌಡರು ಕೂಡ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ, ಒಂದು ರೀತಿ ಎಚ್ಚರಿಕೆ ಕೂಡ ಕೊಟ್ಟಿರುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವೆಲ್ಲವನ್ನ ಗಮನಿಸಿರುವಂಥ ಪ್ರಜ್ವಲ್ ಬರುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಬಂದು ಬೆಂಗಳೂರಿಗೆ ನೇರವಾಗಿ ವಿದೇಶದಿಂದ ಬಂದು SIT ಅಧಿಕಾರಿಗಳ ಮುಂದೆ ಹಾಜರಾಗುವಂತ ಸಾಧ್ಯತೆ ಕೂಡ ಇರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಎಲ್ಲಾ ಕಡೆಯಿಂದಲೂ ಕೂಡ ಪ್ರಜ್ವಲ್ ರೇವಣ್ಣವನ್ನು ಕರೆಸುವಂತ ಪ್ರಯತ್ನ ಕೂಡ ದೊಡ್ಡ ಮಟ್ಟಿಗೆ ನಡೀತಾ ಇದೆ ಒಂದು ಕಡೆ.
ಓಕೆ,
ಆದ್ರೆ ಇನ್ನೊಂದು ಕಡೆ ಲೀಗಲ್ ಆಗು ಕೂಡ ಹೋರಾಟ ಮಾಡಲಿಕ್ಕೆ ಪ್ಲಾನ್ ಕೂಡ ಮಾಡ್ಕೊಂಡಿರುವಂಥದ್ದು. ಶುಭಶ್ರೀ.
Thank you Sunil ತಮ್ಮೆಲ್ಲ ಮಾಹಿತಿಗೆ.